ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ದಶರಥನಿಗೆ ಹೇಳಿದ ಸಮಾಧಾನವೆಂಬ 38ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸೀತಾದೇವಿಯನ್ನು ಕಂಡ ಸಮಸ್ತ ಜನರು ದಶರಥರಾಯನ ಜನ್ಮವನ್ನು ಸುಡಬೇಕೆಂದು ಅತ್ಯಂತ ದುಃಖಾತಿಶಯದಿಂದ ರೋದನವನ್ನು ಮಾಡುತ್ತಿದ್ದರು. ಮೊದಲೇ ಶ್ರೀರಾಮ ಲಕ್ಷ್ಮಣರೇ ರೇಷ್ಮೆಯ ರಾಜೋಚಿತ ದುಕೂಲಗಳನ್ನು ತೆಗೆದುಹಾಕಿ ನಾರು ಬಟ್ಟೆಯನ್ನು ಉಟ್ಟದ್ದೇ ಜನಗಳ ಸಂಕಟಕ್ಕೆ ಕಾರಣವಾಗಿತ್ತು. ಅಂತಿಮವಾಗಿ ಇಡೀ ರಾಜ್ಯಕ್ಕೆ ಲಕ್ಷ್ಮೀ ಸ್ವರೂಪಳಾದಂತಹ ಸೀತಾದೇವಿಯು ಕೂಡ ತಾನು ಉಟ್ಟ ದುಕೂಲಗಳ ಮೇಲೆಯೇ ನಾರು ಸೀರೆಯನ್ನು ಸುತ್ತಿಕೊಂಡಿದ್ದನ್ನು ನೋಡಿ ರಾಣಿವಾಸದವರು ಪ್ರಜಾಜನರು ದಶರಥನನ್ನು ನಿಂದಿಸಲು ಆರಂಭಿಸಿದರು. ಆ ಕೋಲಾಹಲ ಧ್ವನಿಯನ್ನು ಕೇಳಿ ದಶರಥ ರಾಯನು ಮನಗರಗಿ, ಅಕಟಕಟ, ನನ್ನ ಜೀವನದಿಂದ ಪ್ರಯೋಜನವೇನು? ನನಗೆ ಅಪಕೀರ್ತಿಯು ಅಧರ್ಮವೂ ಸಂಭವಿಸಿತಲ್ಲ ಎಂದು ನಿಟ್ಟುಸಿರು ಬಿಡುತ್ತಾ ತನ್ನ ಸ್ತ್ರೀಯಾದ ಕೈಕೇಯಿ ದೇವಿಯನ್ನು ನೋಡಿ, ಕೈಕೇಯಿ, ಕೋಮಲಾಂಗಿಯಾದ ಸೀತಾದೇವಿಯು ನಾರು ಸೀರೆಯನ್ನುಡುವುದು ಯೋಗ್ಯವಲ್ಲ. ನಮ್ಮ ಗುರುವಾದ ವಸಿಷ್ಠ ಮುನೀಶ್ವರನು ಈ ದೇವಿಯು ವನವಾಸಕ್ಕೆ ಯೋಗ್ಯಳಲ್ಲವೆಂದು ನುಡಿದ ಮಾತೆ ಸತ್ಯ. ರಾಜಕುಮಾರಿಯಾದ ಸೀತಾದೇವಿಯು ಸಭಾ ಮಧ್ಯದಲ್ಲಿ ಬಡ ಹೆಂಗಸಿನ ಹಾಗೆ ನಾರು ಸೀರೆಯನ್ನು ಉಡುವುದಕ್ಕೆ ಯಾರಿಗೆ ದ್ರೋಹವನ್ನು ಮಾಡಿದಳು? ನಾನು ನಿನಗೆ ಶ್ರೀರಾಮನೊಬ್ಬನು ನಾರು ಬಟ್ಟೆಯನ್ನುಟ್ಟು ವನಕ್ಕೆ ಹೋಗಲೆಂದು ಮಾತು ಕೊಟ್ಟೆನಲ್ಲದೆ ಸೀತಾದೇವಿಯು ನಾರು ಸೀರೆಯನ್ನುಟ್ಟು ವನಕ್ಕೆ ಹೋಗಬೇಕೆಂದು ಮಾತು ಕೊಡಲಿಲ್ಲ. ಆ ದೇವಿಯು ತನ್ನ ಮನಸ್ಸು ಬಂದಂತೆ ಸರ್ವಾಭರಣ ಭೂಷಿತೆಯಾಗಿ ವನಕ್ಕೆ ಹೋಗಲಿ. ಬದುಕಲಾರದ ನಾನು ನಿನಗೆ ಕೊಡಬಾರದ ವರವನ್ನು ಕೊಟ್ಟೆನು. ನಿನ್ನ ಅಜ್ಞಾನದಿಂದ ನೀನು ಶ್ರೀರಾಮನಿಗೆ ವನವಾಸವಾಗಬೇಕೆಂದು ಬೇಡಿಕೊಂಡೆ. ನಾನು ನಿನ್ನ ಮಾತಿಗೆ ಮರುಳಾಗಿ ಆತನನ್ನು ವನಕ್ಕೆ ಕಳುಹಿಸಲು ಒಪ್ಪಿದೆ. ಶ್ರೀರಾಮನು ನಿನಗೆ ಮಾಡಿದ ಅಪರಾಧವು ಏನಾದರೂ ಉಂಟೆ? ಸೀತಾದೇವಿಯು ನಿನಗೆ ದ್ರೋಹವನ್ನು ಮಾಡಿದ್ದು ಉಂಟೆ? ಸುಕುಮಾರಿಯಾಗಿ ಕಮಲ ದಳವನ್ನು ಹೋಲುವ ಕಣ್ಣುಗಳುಳ್ಳ ಪತಿವ್ರತೆಯಾದ ಈ ದೇವಿಯು ಮಾಡಿದ ಅಪರಾಧವಾದರೂ ಏನು? ಶ್ರೀರಾಮನೊಬ್ಬನು ತೆರಳುವುದೇ ಸಾಕು. ನೀನು ಶ್ರೀರಾಮ ವನವಾಸದಿಂದಲೇ ಸಂತೋಷಪಡು. ಸೀತಾದೇವಿಗೆ ನಾರು ಸೀರೆಯನ್ನು ಅಳವಡಿಸಬೇಡ ಎಂದು ನುಡಿದು ಅಪರಿಮಿತವಾದ ಶೋಕಸಾಗರದಲ್ಲಿ ಮುಳುಗಿ ಮುಂದುಗಾಣದೆ ಮೂರ್ಛೆ ಬಿದ್ದನು. ಶ್ರೀರಾಮನು ಆತನನ್ನು ಕೈ ಹಿಡಿದೆತ್ತಿ, ತಂದೆಯೇ, ನೀನು ಧರ್ಮರಹಸ್ಯವನ್ನು ಬಲ್ಲವನು. ಆದ್ದರಿಂದ ಮಹಾಪತಿವ್ರತೆಯು ವೃದ್ಧೆಯು ಸದಾಚಾರ ಸಂಪನ್ನೆಯು ಒಂದು ಸಾರಿಯಾದರೂ ಪುತ್ರ ವಿಯೋಗವನ್ನು ಕಾಣದವಳು, ನಿನ್ನ ಶರಣು ಹೊಕ್ಕವಳು ಆದ ನನ್ನ ತಾಯಿ ಕೌಸಲ್ಯಾದೇವಿಯನ್ನು ಸಂತವಿಟ್ಟು ರಕ್ಷಿಸು. ಯಾವಾಗಲೂ ನಿನ್ನನ್ನೇ ಧ್ಯಾನಿಸುವ ಕೌಸಲ್ಯಾದೇವಿಯು ನಾನು ವನಕ್ಕೆ ಹೋದ ಮೇಲೆ ನನ್ನ ಅಗಲಿಕೆಯಿಂದ ಉಂಟಾಗುವ ದುಃಖದಿಂದ ಶರೀರವನ್ನು ತೊರೆಯದಂತೆ ಮನ್ನಿಸಿ ರಕ್ಷಿಸು ಎಂದು ಪ್ರಾರ್ಥಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.